ಬಗ್ಗೆ ನಿಷೇಧ ಮಾಡಿ ದೇಶವನ್ನು ಹಾಳು ಮಾಡಬೇಕಂತ ನೀವು ಬಯಸಿದಿರಿ ಅಂತ ನಂಗೆ ಅನ್ನಿಸ್ತದೆ. ಹಿಂದೆ ಇದೇ ಕಾಂಗ್ರೆಸ್ ಮೆಂಟಾಲಿಟಿ ಇದ್ದಂಥವ್ರು ಮೂರು ಸಾಲಿ ಇದು ನಿಷೇಧ ಮಾಡುವಂಥ ಪ್ರಯತ್ನ ಆಯಿತು. ಹಿಂದೆ ಹತ್ತೊಂಬತ್ತು ನೂರ ಯಾವಾಗ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಮಹಾತ್ಮ ಗಾಂಧೀಜಿಯವ್ರೇನು ಹತ್ಯೆ ಆಯ್ತಲ್ಲ, ಆ ಸಂದರ್ಭದಲ್ಲಿ ನಾಥುರಾಮ್ ಗೋಡ್ಸೆಗೆ ಸಂಬಂಧ ಇಟ್ಟುಕೊಂಡು ಅವರು ಸಂಘಕ್ಕೆ ಸಂಬಂಧ ಅಂಥೇಳಿ ಈ ರೀತಿಯಾದಂಥದ್ದು ಸಂಘದ ಇಡೀ ಸಂಘವನ್ನೇ ತೆಗೆದುಕೊಂಡು ನಿಷೇಧ ಮಾಡುವಂಥ ಕೆಲಸ. ಅವತ್ತು ಅವ್ರ ಗೃಹ ಮಂತ್ರಿ ಅವತ್ತು ವಲ್ಲಭಾಯ್ ಪಟೇಲರಿದ್ದರು. ವೈಯಕ್ತಿಕವಾಗಿ ತೆಗೆದುಕೊಂಡಂಥ ನಿರ್ಧಾರ ಅಲ್ಲ ವಲ್ಲಭಾಯ್ ಪಟೇಲರು. ಇವತ್ತು ವಲ್ಲಭಾಯ್ ಪಟೇಲರು ದೇಶಭಕ್ತ, ಇಡೀ ದೇಶವನ್ನು ಒಗ್ಗಟ್ಟು ಮಾಡಿದಂಥ ವ್ಯಕ್ತಿ. ಅವ್ರದ್ದು ಮಹಾತ್ಮ ಗಾಂಧಿ ಹತ್ಯೆ ಆದಂಥ ಸಂದರ್ಭದಲ್ಲಿ ಆ ರೀತಿ ಅಪಪ್ರಚಾರ ಮಾಡಿದ್ರಿಂದ ಅವ್ರು ಗೃಹ ಮಂತ್ರಿ ಇದ್ದಾಗ ಅನಿವಾರ್ಯವಾಗಿ ಅವರು ಅದರ ನಿರ್ಧಾರವನ್ನು ಕೈಗೊಳ್ಳುವಂಥದ್ದು. ಜವಾಹರ್ಲಾಲ್ ನೆಹರು ಪ್ರೈಮ್ ಮಿನಿಸ್ಟರ್ ಇದ್ದರು. ಹೀಗಾಗಿ ಜವಾಹರ್ಲಾಲ್ ನೆಹರು ಅವರು ಗಮನಕ್ಕೆ ಬರಲಾರ್ದೆ ನಿಷೇಧ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಿಷೇಧ ಮಾಡಿದರು. ಆಮೇಲೆ ಮುಂದೆ ಇದಕ್ಕೆ ಈ ಗೋ ನಾಥುರಾಮ್ ಗೋಡ್ಸೆಗೂ ಇದಕ್ಕೆ ಏನು ಸಂಬಂಧ ಇಲ್ಲ ಅಂಥೇಳಿ ಅದೇ ಕೇಂದ್ರ ಸರ್ಕಾರ ಒಂದು ವರ್ಷದ ನಂತರ ಅದನ್ನು ವಾಪಸ್ ತೊಗೊಂಡ್ರು ನಿಷೇಧ. ಹಾಗಾದ್ರೆ ನಿಷೇಧ ಮುಂದುವರ್ಸ್ಬೋದಾಗಿತ್ತಲ್ಲ, ಮಾಡಲಿಲ್ಲ. ಇದು ಒಂದು ಒಂದು ಹಂತದಲ್ಲಿ ನಲ್ವತ್ತೆಂಟನೇ ಇಸ್ವಿಯಲ್ಲಿ, ಮತ್ತು ನಲ್ವತ್ತೊಂಬತ್ತನೇ ಇಸ್ವಿಯಲ್ಲಿ ಅದನ್ನು ವಾಪಸ್ ತೆಗೆದುಕೊಂಡ್ರು. ಅದೇ ರೀತಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿ, ಇಂದಿರಾ ಗಾಂಧಿಯವರು, ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದರು. ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದಾಗ ಹಲವಾರು ಸಂಘಟನೆಗಳನ್ನು ನಿಷೇಧ ಮಾಡಿದರು. ಹಾಗೆ ಈ ಆರ್ ಎಸ್ ಎಸ್ ನಿಷೇಧ ಮಾಡಿಬಿಟ್ರು. ಅದಕ್ಕೆ ಹಿಂದಿಲ್ಲ ಮುಂದಿಲ್ಲ, ಕಾರಣ ಇಲ್ಲ ಏನಿಲ್ಲ, ನಿಷೇಧ ಮಾಡಿಬಿಟ್ರು. ನಿಷೇಧ ಮಾಡಿದ ಮೇಲೆ ಮುಂದೆ ಎಪ್ಪತ್ತ ಏಳರಲ್ಲಿ ಆ ತುರ್ತು ಪರಿಸ್ಥಿತಿ ವಾಪಸ್ ತೆಗೆದುಕೊಂಡ್ರು, ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಬಂತು. ಆವಾಗ ಮುಂದೆ ಈ ನಿಷೇಧವನ್ನು ವಾಪಸ್ ತೊಗೊಂಡ್ರು ಅವತ್ತಿನ ಕೇಂದ್ರ ಸರ್ಕಾರ. ಹಾಗೆ ಆ ರೀತಿ ಆಯಿತು. ಹೀಗಾಗಿ ಇಂದಿರಾ ಗಾಂಧಿಯವ್ರನ್ನೂ ಸಹಿತ ನಿಷೇಧ ಮುಂದುವರ್ಸ್ಲಿಕ್ಕೆ ಆಗಲಿಲ್ಲ. ಅದ್ರ ಇಫೆಕ್ಟ್ ಏನಾಯಿತು ಅವ್ರಿಗೆ ಗೊತ್ತಿದೆ. ಇಂದಿರಾ ಗಾಂಧಿಯವ್ರ ನಿಷೇಧ ಮಾಡಿ ತುರ್ತು ಪರಿಸ್ಥಿತಿ ಹೋರಾಟ ಯಾರು ಆರ್ ಎಸ್ ಎಸ್ ಅವರು ಮಾಡಿದರು, ಉಳಿದ ಪ್ರತಿಪಕ್ಷಗಳು ಮಾಡಿದರು. ಆರ್ ಎಸ್ ಎಸ್ ಮಾಡಿದ್ರಿಂದ ಅದರ ಪರಿಣಾಮ ತುರ್ತು ಪರಿಸ್ಥಿತಿ ವಾಪಸ್ ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಬಂತು. ಮತ್ತು ಇನ್ನೊಂದು ಸಾರಿ ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಡಿಸೆಂಬರ್ ಆರು ಬಾಬ್ರಿ ಮಸೀದಿ ಅನ್ನುವಂಥ ಕಟ್ಟಡ ಏನಿತ್ತಲ್ಲ ಅದು ಧ್ವಂಸ ಆದಮೇಲೆ ಅವತ್ತು ಸಹಿತ ಅಂದ ಆರ್ ಎಸ್ ಎಸ್ಗೆ ಲಿಂಕ್ ಹಚ್ಚಿ ಅವತ್ತು ನಿಷೇಧ ಮಾಡುವಂಥ ಕೆಲಸ. ಅವತ್ತು ಪಿ ವಿ ನರಸಿಂಹರಾವ್ ಅವರು ಇದ್ದರು ಪ್ರೈ ಪ್ರೈಮ್ ಮಿನಿಸ್ಟ್ರು, ಕಾಂಗ್ರೆಸ್ಸಿನ ಲೆಡ್ ಗೌರ್ಮೆಂಟು ಅವರಿತ್ತು. ಆವಾಗ ಮುಂದೆ ಕೋರ್ಟ್ನಲ್ಲಿ ಇದನ್ನು ಚಾಲೆಂಜ್ ಮಾಡಿದರು, ಆರ್ ಎಸ್ ಎಸ್ ಅವರು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದರು. ಆವಾಗ ಕೋರ್ಟ್ನಲ್ಲಿ ಅದು ಸರಿಯಾಗಿ ಉತ್ತರ ಕೊಡಲಿಕ್ಕೆ ಆಗದೇ ಇದ್ದದ್ರಿಂದ, ನಿಷೇಧಕ್ಕೆ ಸರಿಯಾದ ಕಾರಣ ಹೇಳದೇ ಇರೋದಕ್ಕೆ ಕೊನೆಗೆ ಅನಿವಾರ್ಯವಾಗಿ ಅವತ್ತು ನರಸಿಂಹರಾವ್ ಸರ್ಕಾರವೂ ಸಹಿತ ಈ ನಿಷೇಧವನ್ನು ವಾಪಸ್ ತೆಗೆದುಕೊಳ್ಳುವಂಥದ್ದು. ಅಂದರೆ ಈ ರೀತಿ ನರಸಿಂಹರಾವ್, ಇಂದಿರಾ ಗಾಂಧಿಯವರು, ಜವಾಹರ್ಲಾಲ್ ನೆಹರು ಅವ್ರ ಟೈಮ್ದಲ್ಲಿ ಮೂರು ಸಲ ನಿಷೇಧ ಮಾಡಿದಾಗೂ ಸಹಿತಕ್ಕೆ ಆ ನಿಷೇಧ ಉಳಿಲಿಲ್ಲ, ವಾಪಸ್ ತೆಗೆದುಕೊಳ್ಳೋದು. ಇವತ್ತು ಸಂಘ ಕೆಲಸ ಕೆಲಸ ಚಾಲೂ ಆಗಿದೆ, ಕಂಟಿನ್ಯೂಸ್ ಇದೆ. ಆ ಹಿನ್ನೆಲೆಯಲ್ಲಿ ಒಂದು ನಾನು ಹೇಳ್ತೀನಿ. ಮತ್ತು ತಮಿಳುನಾಡದ್ದು ಹೇಳ್ತಾರೆ ಉದಾಹರಣೆ. ತಮಿಳುನಾಡಿನಲ್ಲಿ ಒಂದು ಹಂತದಲ್ಲಿ ಇದೇ ಡಿ ಎಮ್ ಕೆ ಸರ್ಕಾರ ಇದ್ದಾಗ ಐವತ್ತು ಐವತ್ತು ಸಂಘದ ಕಾರ್ಯಕ್ರಮಗಳನ್ನು ಅದು ನಿಷೇಧ ಮಾಡ್ತು. ಇದು ಸಾರ್ವಜನಿಕ ಸ್ಥಳದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ನಿಷೇಧ ಮಾಡಿದ್ರು. ಆವಾಗ ಅದನ್ನು ಚಾಲೆಂಜ್ ಮಾಡಿ ಕೋರ್ಟಿಗೆ ಹೋದ್ರು ಆರ್‌ಎಸ್ಎಸ್ ಅವರು. ಕೋರ್ಟಿಗೆ ಹೋದಾಗ ಅಲ್ಲಿ ಏನಾಯ್ತು, ಕೋರ್ಟ್ನಲ್ಲಿ ನೋಡ್ರಿ, ಸಂವಿಧಾನ ಬಾಹಿರವಾಗಿ ಕೆಲಸ ಇದು ಮಾಡ್ತಿದ್ರೆ, ಸಂವಿಧಾನ ಬಾಹಿರವಾಗಿ ಕಾನೂನು ಬಾಹಿರವಾಗಿ ಯಾವುದಾದ್ರೂ ಅವ್ರು ಕಾರ್ಯಕ್ರಮ ಮಾಡಿದರೆ ಅದನ್ನು ನಿಷೇಧ ಮಾಡಿ, ನೀವು ಇಲ್ಲಿಗೆ ನಿಷೇಧ ಮಾಡ್ಲಿಕ್ಕೆ ಬರುದಿಲ್ಲ ಅಂತ ಚೀಮಾರಿ ಹಾಕಿ ಇವತ್ತು ಡೈರೆಕ್ಷನ್ ಕೊಟ್ಟ ಮೇಲೆ ಆ ಎಲ್ಲ ಕಾರ್ಯಕ್ರಮ ಅಲ್ಲಿ ನಡೆದು ಸಾರ್ವಜನಿಕ ಇದರಲ್ಲಿ ನಡೀತು. ಅದಕ್ಕೆ ನಾ ಕೇಳ್ತೀನಿ, ಇವತ್ತು ಇದು ಯಾಕೆ ಇವ್ರಿಗೆ ತಿಂಡಿ ಸ್ಟಾರ್ಟ್ ಆಯ್ತು ಗುರ್ತಾಗಿಲ್ಲ. ಮತ್ತು ಪ್ರಿಯಾಂಕಾ ಖರ್ಗೆ ಇರೋದ್ರಲ್ಲ, ಇವರು ಪ್ರಿಯಾಂಕಾ ತಮ್ಮ ಆನ್ ಓನ್ ಮೆರಿಟ್ ಆರಿಸಿ ಬಂದಂಥವ್ರು ಅಲ್ಲ. ಅಪ್ಪ Kharge A P K P C ಇದು A P C A I C C president, ಅವರ ಒಂದು ಆಶೀರ್ವಾದದಿಂದ ಅವ್ರು first time M L A ಆದಾಗ, ಫಸ್ಟ್ ಟೈಮ್ ಎಮ್ ಎಲ್ ಇದ್ದವ್ರು ಆದಷ್ಟು ಅಲ್ಲಿ ಎಲ್ಲಿನ ಎಕ್ಸೆಪ್ಷನ್ ಕೇಸು, ಎಲ್ಲಿ ಮಿನಿಸ್ಟರ್ ಮಾಡೋದಿಲ್ಲ ಕ್ಯಾಬಿನೆಟ್ದಾಗ. ಆದರೆ ಫಸ್ಟ್ ಟೈಮ್ ಆರಿಸಿ ಬಂದಾಗ ಅವರು ಸಿದ್ದರಾಮಯ್ಯ ಗೌರ್ಮೆಂಟ್ದಲ್ಲಿ ಮಿನಿಸ್ಟರ್ ಆದರು. ಯಾಕಾದರು? ಮಲ್ಲಿಕಾರ್ಜುನ್ ಖರ್ಗೆ ಅಪ್ಪನ ಪ್ರಭಾವದಿಂದ ಆದರು. ಆದರೆ ಅದು ಸದುಪಯೋಗ ಮಾಡ್ಕೋಬೇಕಲ್ಲ. ಅವರ ಅಹಂಕಾರ, ಈ ರೀತಿ ಕ್ರಿಮಿನಲ್ ಬುದ್ಧಿ, ಈ ರೀತಿ ಬೆಳಗಿನ ಸಾಯಂಕಾಲ ಆರ್‌ಎಸ್ಎಸ್ ದೇಶಭಕ್ತ ಸಂಘಟನೆಗೆ ಟೀಕೆ ಮಾಡೋದು, ಇದರಿಂದ ಅವರ ಅಹಂಕಾರ, ಅರೋಗನ್ಸು, ಇದರಿಂದಲೇ ಅವ್ರ ವ್ಯಕ್ತಿತ್ವ ಹಾಳು ಮಾಡ್ಕೊತಾ ಇದ್ದಾರೆ. ನಂಗೆ ಅರ್ಥ ಆಗ್ತಾ ಇಲ್ಲ ಇದನ್ನು. ಮತ್ತು ಮುಂದೆ ಈಗ ಮತ್ತೆ ಮಂತ್ರಿ ಆಗಿದ್ದು ಅದೇ ಪ್ರಭಾವ, ಕಾ ಖರ್ಗೆ ಅವ್ರ ಪ್ರಭಾವದಿಂದ ಮಂತ್ರಿ ಆದರು. ನೀವು ಅಲ್ಲಿ ಗುಲ್ಬರ್ಗದಾಗ ಯಾರಿಗಾರು ಹೋಗಿ ಕೇಳ್ರಿ, ನಾನು ಭಾಳ ಸಲ ಪ್ರವಾಸ ಹೋಗಿದ್ದೀನಿ. ಅವತ್ತೇನು ಮಲ್ಲಿಕಾರ್ಜುನ್ ಖರ್ಗೆ ಲೋಕಸಭಾ ಇಲೆಕ್ಷನ್ಗೆ, ಮೊನ್ನೆ ಇಲೆಕ್ಷನ್ ಅದ್ರ ಹಿಂದಿನ ಇಲೆಕ್ಷನ್ದಲ್ಲಿ ಸೋತ್ರಲ್ಲ, ಅದಕ್ಕೆ ಮೂಲ ಕಾರಣ ಈ ಪ್ರಿಯಾಂಕಾ ಖರ್ಗೆ ಅನ್ನುವಂಥ ಈ ಚೈಲ್ಡಿಶ್ ಬುದ್ಧಿ, ಚೈಲ್ಡಿಶ್ ಬುದ್ಧಿ, ಅಹಂಕಾರದ ವ್ಯಕ್ತಿ. ಈತನ ಒಂದು ಅಹಂಕಾರ, ಈತನ ಚೈಲ್ಡಿಶ್ ಬುದ್ಧಿಯಿಂದ ಅಲ್ಲಿದ್ದಂಥ ಕಾಂಗ್ರೆಸ್ಸಿನ ಪ್ರಮುಖ ನಾಯಕರು, ಬೆಳಗಿನ ಸಾಯಂಕಾಲ ಮಲ್ಲಿಕಾರ್ಜುನ್ ಖರ್ಗೆ ಸುತ್ತಲೂ ಇರುವಂಥ ವ್ಯಕ್ತಿಗಳು ಅವತ್ತು ಎಲ್ಲರೂ ಬಿ ಜೆ ಪಿಗೆ ಜಾಯ್ನ್ ಆದರು. ಹೀಗಾಗಿ ಅವತ್ತು ಅವರು ಅರೋಗನ್ಸಿದ ಪ್ರಿಯಾಂಕಾ ಖರ್ಗೆ ಅಹಂಕಾರದಿಂದ ಮಲ್ಲಿಕಾರ್ಜುನ್ ಖರ್ಗೆ ಲೋಕಸಭೆ ಚುನಾವಣೆಯಲ್ಲಿ ಸೋತರು. ಹೀಗಾಗಿ ಇವತ್ತು ಅಲ್ಲಿ ಬ ಬ ಗುಲ್ಬರ್ಗದ ಎಲ್ಲ ಜನರಿಗೆ ಗುರ್ತಿದೆ ಯಾಕೆ ಸೋತರು ಅನ್ನುವಂಥದ್ದು. ಅಲ್ಲಿ ಎಲ್ಲ ಲೀಡರ್ಸು ಹೇಳ್ತಾರೆ ಆ ರೀತಿಯಾದಂಥ ವ್ಯಕ್ತಿ ಇದ್ದದ್ದವ. ಹೀಗಾಗಿ ಇವತ್ತು ಪ್ರಿಯಾಂಕಾ ಖರ್ಗೆ ರಾಷ್ಟ್ರ ಮಟ್ಟದಲ್ಲಿ ಏನು ಪ್ರಚಾರ ತೆಗೆದುಕೊಳ್ಳೋ ಸಲುವಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ. ಈ ರೀತಿ ನಿಷೇಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಿಷೇಧ ಯಾವುದಾದ್ರೂ ಸಂಸ್ಥೆ ನಿಷೇಧ ಮಾಡೋದಾದ್ರೆ, ದೇಶದ್ರೋಹಿ ಕೆಲಸ ಮಾಡ್ತಿದ್ರೆ, ಹಿಂಸಾತ್ಮಕ ಕೆಲಸವನ್ನು ಮಾಡ್ತಿದ್ರೆ, ಆ್ಯಕ್ಟಿವಿಟೀಸ್ ಮಾಡ್ತಿದ್ರೆ ಎಲ್ಲ ಆ ರೀತಿ ನಿಷೇಧ ಮಾಡ್ಲಿಕ್ಕದ. ಆರ್‌ಎಸ್ಎಸ್ ಯಾವಾಗಲೂ ಇವತ್ತು ಹಿಂಸೆಗೆ ಎಂದೂ ಸ್ಕೋಪ್ ಕೊಡೋ ಕೊಡುವಂಥ ವ್ಯಕ್ತಿ ಅಲ್ಲ ಅವರು. ಆರ್‌ಎಸ್ಎಸ್ನವರು ಅಹಿಂಸಾಪೂರ್ವಕವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಸ್ವಯಂ ಸೇವಕರನ್ನ ತಯಾರು ಮಾಡುವಂಥ ಸಂಸ್ಥೆ ಇದು. ಅಂಥವ್ರಿಗೆ ಈ ರೀತಿಯಾದ ನಿಷೇಧ ಹೇರಲಿಕ್ಕೆ ಬರುವುದೇ ಇಲ್ಲ. ಮೊದಲು ಕಾನೂನು ರೀತಿ ಆರ್ಟಿಕಲ್ ಫೋರ್ಟೀನ್ ನಮ್ಮ ಸಂವಿಧಾನದ ಪ್ರಕಾರ ಇವತ್ತು ನನ್ನ ಅಭಿಪ್ರಾಯ ಹೇಳಲಿಕ್ಕೆ ಎಲ್ಲ ಹಕ್ಕಿದೆ ನನಗೆ. ಆರ್ಟಿಕಲ್ ಫೋರ್ಟೀನ್ ಪ್ರಕಾರ ನನಗೆ ಸ್ಪೀ right to speak, right to write, ಡಿಬೇಟ್ ಇವೆಲ್ಲ ಇದೆ ಹಕ್ಕು. ಅದರ ವ್ಯತಿರಿಕ್ತವಾಗಿ ಇವತ್ತು ಕಾನೂನು ಬಾಹಿರವಾಗಿ ಒಂದು ಸಂಸ್ಥೆಯನ್ನೇ ನಿಷೇಧ ಮಾಡಲಿಕ್ಕೆ ಬರುವುದಿಲ್ಲ. ಇದು ಸುಮ್ಮನೆ ಬೆಳಗಿಂದ ಸಾಯಂಕಾಲ ಸ್ಟೇಟ್ಮೆಂಟ್ ಕೊಡುವ ಮುಖಾಂತರ ಈ ಮಾಧ್ಯಮದಲ್ಲಿ ನೀವು ಅದ್ರ ಬಗ್ಗೆ ಬ ಬೆಳಗಿನ ಸಾಯಂಕಾಲ ಬರೆಯೋದು, ಇಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಡಿಬೇಟ್ ಹಚ್ಚೋದು, ಇದು ನಡೀತದೆ ಹೊರತು ಇದು ಈ ಸಿದ್ದರಾಮಯ್ಯ ಸರ್ಕಾರಕ್ಕೂ ಮತ್ತು ಇದೇ ರೀತಿ ಸಂವಿಧಾನದ ಪ್ರಕಾರ ಇವತ್ತು ದೇಶದ್ರೋಹಿ ಮತ್ತೊಂದು ದೇಶಕ್ಕೆ ಏನೋ ಸ ದೇಶದ ರಕ್ಷಣೆಗೆ ಏನೋ ತೊಂದರೆ ಆಗಿದೆ ಅಂತ ನಿಷೇಧ ಮಾಡೋ ಹಕ್ಕು ಯಾರಿಗಿದೆ? ಕೇಂದ್ರ ಸರ್ಕಾರಕ್ಕಿದೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಇಲ್ಲ ಇಲ್ಲ. ಹಿಂದೆ ತಮಿಳುನಾಡು ಸರ್ಕಾರ ಏನು ನಿಷೇಧ ಮಾಡ್ತು ಸಾರ್ವಜನಿಕ ಸ್ಥಳಗಳಲ್ಲಿ, ಅದೇನು ಹೈಕೋರ್ಟಿಂದ ಚೀಮಾರಿ ಆಯಿತು. ಅದೇ ರೀತಿ ಏನಾದರೂ ಸಿದ್ದರಾಮಯ್ಯ ಸರ್ಕಾರ ಇದೇನಾದರೂ ನಿಷೇಧ ಮಾಡುವಂಥ ಕೆಲಸ ಮಾಡಿದರೆ ಕೋರ್ಟಿಂದ ಚೀಮಾರಿ ಹಾಕಿಸುವಂಥ ಪರಿಸ್ಥಿತಿ.